You're pulling all my walls down. I've never been exposed like this before. I'm good at shutting you out. I've always had a way of keeping closed. Beating, hiding, I've been calling out your name from the darkness, thinking it's too late. If you're finding I've been too much on your plate, I'll keep hiding, calling out your name, calling out your name, calling out your name.
ನಮಸ್ತೆ ವೀಕ್ಷಕರೇ, ನಾವೀಗ ಕೊಡ್ತಕ್ಕಂಥ ಮಾಹಿತಿ ಹಂಪಿ ಉತ್ಸವದ ಪೂರ್ವ ತಯಾರಿ ಬಗ್ಗೆ. ನಾನು ಜಂಬುನಾಥ ಹೆಚ್ ಎಂ. ಈ ನಮ್ಮ ನ್ಯೂಸ್ ಚಾನೆಲ್ನ ಮುಖ್ಯ ಉದ್ದೇಶ ಇಷ್ಟೇ, ಹಲವಾರು ರೀತಿಯ ಹಲವಾರು ವಿಷಯಗಳನ್ನು ನಾವು ನಿಮ್ಮ ಮುಂದೆ ಪರಿಚಯಿಸುವಂತಹ ಈ ತಯಾರಿ ನೋಡ್ತಾ ಇದ್ದೀರಾ, ಹೀಗೆಲ್ಲ ನಡೀತಾ ಇದೆ ಹಂಪಿ ಉತ್ಸವದ ತಯಾರಿ. ಇದಕ್ಕೆ ಅನೇಕ ರಾಜ್ಯಗಳಿಂದ ಬಂದು ಇಲ್ಲಿ.
ಹಲೋ ಹಾಯ್ ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ Rudresh kotenadu. ಸ್ನೇಹಿತರೆ, ಈಗ ನಾವು ಹಂಪಿಯಲ್ಲಿದ್ದೀವಿ. ಹಂಪಿ ಉತ್ಸವ ಇನ್ನೇನು ಹದಿಮೂರು, ಹದಿನಾಲ್ಕು, ಹದಿನೈದು ಚಾಲನೆ ಆಗ್ತಿದೆ. ಸೊ ಅವತ್ತಿನ ಹದಿಮೂರಿಂದನೇ ಪ್ರಾರಂಭ ಆಗುತ್ತೆ. ಸೊ ನೀವು ನೋಡ್ತಕ್ಕಂಥ ಹಂಪಿ ಉತ್ಸವ ಎಲ್ಲಾ ತಯಾರಿಗಳು ಈಗಲಿಂದನೇ ಆಗ್ತಾ ಇದೆ. ಆ ಹಂಪಿ ಉತ್ಸವದ ಎಲ್ಲಾ ಸ್ಟೇಜ್ಗಳನ್ನ ಯಾವ ರೀತಿ ರೆಡಿ ಮಾಡ್ತಾರೆ, ಅದರಿಂದ ಎಷ್ಟು ಜನರ ಪರಿಶ್ರಮ ಇದೆ ಅನ್ನೋದ ಈಗ ನೋಡ್ಬೋದು. ನೀವೇನಪ್ಪಾ ಅಂದ್ರೆ ಕೂತು ಮುಖ್ಯವಾಗಿರ್ತಕ್ಕಂತಹ ಕಾರ್ಯಕ್ರಮಗಳನ್ನ ನೋಡಿ ಹೋಗ್ತೀರಾ, ಅದ್ರ ಹಿಂದೆ ಆ ಸೆಟ್ ಅನ್ನ ಹಾಕೋದಕ್ಕೆ ಎಷ್ಟು ಪರಿಶ್ರಮ ಪಟ್ಟಿರ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ಈ ವಿಡಿಯೋದಿಂದ ಗೊತ್ತಾಗುತ್ತೆ ಸ್ನೇಹಿತರೆ. ಮತ್ತೆ ಇಲ್ಲಿ ಕಾಣ್ತಕ್ಕಂತಹ ಎಲ್ಲಾ ಸೆಟ್ಗಳು ಈಗ ನೋಡಿದ್ರೆ ಹಂಪಿಯಲ್ಲಿ ಇರ್ತಕ್ಕಂಥ ಕಲ್ಲುಗಳನ್ನೇ ಪ್ರತಿನಿಧಿಸುತ್ತೆ, ಆದ್ರೆ ಇದೆಲ್ಲ ಫೈಬರ್ ವರ್ಕ್ ಆಗಿದೆ. ನೋಡ್ಬೋದು, ಇಲ್ಲಿ ಕಾಣ್ತಕ್ಕಂತಹ ಎಲ್ಲದೂ ಕೂಡ ಫೈಬರ್ ಇಂದ ಮಾಡಿರ್ತಕ್ಕಂತಹ ಆ ಇದಾಗಿದೆ ಕಲಾಕೃತಿಗಳು. ಆ, ನೀವು ನೋಡ್ಬೋದು. ನಮಸ್ತೆ ಸರ್.
ನಮಸ್ಕಾರ ಪ್ರಸಾದ್.
ಸರ್, ನಿಮ್ಮ ಹೆಸರು? ಪ್ರಸಾದ್ ಸರ್, ಈ ವೇದಿಕೆ ಎಲ್ಲ ನೀವೇ ಹಾಕ್ತಿರೋದು, ಎಲ್ಲ ಮ್ಯಾನೇಜ್ಮೆಂಟ್ ನಿಮ್ದೇ ಅಂತ ಗೊತ್ತಾಯ್ತು.
ಅಲ್ಲ, ನಾವು ಒಬ್ಬರೇ ಅಲ್ಲ, ಎಲ್ಲ ಟೀಮ್ ವರ್ಕ್ ಇದು.
ಒಂದು ಟೀಮ್ ಇದೆಯಾ? Okay
First of all Hampi ಉತ್ಸವ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಎಲ್ರಿಗೂ ಸ್ವಾಗತ. ಇದು ವರ್ಕ್ ನಾವು ಬಂದು ಬೆಂಗಳೂರಿಂದ ಉಡುಪಾಸ್ ಸಂಸ್ಥೆ ಜೊತೆ ನಾವು ಕೈ ಜೋಡಿಸ್ಕೊಂಡು ನಾವು ನಮ್ಮ ಸಂಸ್ಥೆ ಸ್ಪೆಕ್ಟ್ರಮ್, ನಮ್ಮ ಸಂಸ್ಥೆ ಹೆಸರು.
okay okay okay
ನಮ್ಮ ಸುಮಾರು ನಮ್ಮ ಇಲ್ಲಿ ನಲವತ್ತೈದು ಜನ ತಂಡ ನಮ್ಮ ವರ್ಕ್ ಮಾಡ್ತಾ ಇದೆ.
ಓಕೆ
ಆ, ಈ ಸರಿ ಬಂದು ಕೃಷ್ಣದೇವರಾಯನ ದರ್ಬಾರು ಅಂದ್ರೆ ಕೃಷ್ಣದೇವರಾಯನೇ ಪ್ಲಸ್ ಅರಮನೆ, ಆ ಕಾನ್ಸೆಪ್ಟ್ ಇಟ್ಕೊಂಡು ಎದುರುಗಡೆಗೆ ಪರ್ಫಾರ್ಮೆನ್ಸ್ ಲೈವ್ ಆಗಿ ನಡೀತಾ ಇರುತ್ತೆ.
ಹಾ ಹಾ
Incoming voice call from promotional
ಒಂದು ಕೃಷ್ಣದೇವ Devaraya ಆ, ದರ್ಬಾರ್ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದ್ವಿ.
ಹಾ ಓಕೆ.
ಆ, ಹಂಗೆ ನ- ನಾವು ಇಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಗೆ, ನಾವು ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆ ತನಕ ಈ ಬಿಸಿಲಿನ ತಾಪಕ್ಕೆ ಹುಡುಗರಿಗೆ ರೆಸ್ಟ್ ಕೊಡ್ತಾ ಇದ್ವಿ.
ಹಾ ಹಾ ಹಾ
ಸೊ ಮತ್ತೆ ನಾ- ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆ ತನಕ ವರ್ಕ್ ಮಾಡ್ತಾ ಇದ್ವಿ.
ಸರ್, ಇದು ಎಷ್ಟು ಜನ ವರ್ಕ್ ಮಾಡ್ತಿದ್ದಾರೆ ಸರ್?
ಸುಮಾರು ನಲವತ್ತೈದು ಜನ.
ನಲವತ್ತು.
ಇದರಲ್ಲಿ ಆ, ಉತ್ತರ ಪ್ರದೇಶ, ಬಿಹಾರ್ ಮತ್ತು ರಾಜ್ಯಗಳಿಂದ ಮತ್ತೆ ತಮಿಳ್ನಾಡಿನಿಂದ ಇದ್ದಾರೆ.
ಹಾ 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 ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲ ಇಲ್ಲೇ ಮಾಡ್ತಾ ಇಲ್ಲ. ನಾವು ಇಲ್ಲಿ ನಲವತ್ತೈದು ಜನ ಇದ್ರೆ ನಮ್ ಕ- ಬೆಂಗಳೂರಲ್ಲಿ ಸುಮಾರು ಒಂದು ಐವತ್ತು ಅರವತ್ತು ಜನ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಹ್ಮ್ ಹಾ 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 ಹಾ
ಅಂದ್ರೆ ಒಂದೇ ಕಡೆಗೆ ಮಾಡಕ್ ಆಗಲ್ಲ ಇದನ್ನ. ಅಲ್ಲಿ ರೆಡಿ ಮಾಡಿ ನಾವು ಇಲ್ಲಿ ತಂದು ಮಾಡ್ತೀವಿ.
ಹಾ ಹಾ
ಇಲ್ಲಿ ಬಿಸಿಲಿನ ಇದರಿಂದ ಇಲ್ಲಿ ಕೆಲಸ ಜಾಸ್ತಿ ಮೂವ್ ಆಗ್ತಾ ಇಲ್ಲ.
ಹಾ ಹಾ ಹಾ
ಅದಕ್ಕೋಸ್ಕರ ನಾವು ಜಾಸ್ತಿ ವರ್ಕ್ ನ ಬೆಂಗಳೂರಲ್ಲೇ ಮಾಡ್ತೀವಿ. ಇದರ ಪೇಂಟಿಂಗ್ ಆಗಿರ್ಲಿ, ಇಲ್ಲಿ ಸಣ್ಣ ಪುಟ್ಟ ಟಚ್ ಅಪ್ ಬಿಟ್ರೆ ಬಾಕಿ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಕೆಲಸ ಅಲ್ಲೇ ಆಗುತ್ತೆ.
ಹ್ಮ್
ಇಲ್ಲಿ ಒಂದು ತರ್ಟಿ ಪರ್ಸೆಂಟ್ ಕೆಲಸ ಇಲ್ಲಿ ಮಾಡ್ತಾ ಇದೀವಿ. ಜೋಡಣೆ ಮತ್ತೆ ಏನ್ ಟಚ್ ಅಪ್ ಇದೆ ಅದನ್ನ ಇಲ್ಲಿ ಮಾಡ್ತಾ ಇದ್ವಿ.
ಹ್ಮ್
ಸುಮಾರು ಒಂದು ಇದ್ರ ಹಿಂದೆ ಒಂದು ನೂರು ಜನರದ್ದು ಕೆಲಸ ಇದೆ.
ನೂರು ಜನ ನೋಡ್ಬೋದು ವೀಕ್ಷಕರೇ. ನೀವು ಪ್ರಧಾನ ವೇದಿಕೆಯಲ್ಲಿ ಕಾರ್ಯಕ್ರಮ ಸ್ಟಾರ್ಟ್ ಆದಾಗ ಬಂದಾಗ ನೋಡ್ತೀರಾ, ಅದ್ರ ಹಿಂದೆ ತುಂಬಾ ಜನಗಳ ಪರಿಶ್ರಮ ಇದೆ, ನೀವು ನೋಡ್ತಾ ಇರ್ಬೋದು.
ಸರ್, ಆದ್ರೆ ಅದ್ರ ಮುಖ್ಯವಾಗಿ ಈಗ ನಾನು ಯು ಪಿ ಬಿಹಾರ್ ಅಂತ ಹೇಳಿದೀನಿ.
ಹಾ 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 ಹಾ
ಅದ್ರ ಇದರಲ್ಲಿ ನಮ್ಮ ಸುಮಾರು ಎಂಬತ್ತು ಪರ್ಸೆಂಟ್ ಹುಡುಗರು ನಮ್ಮ ಈ ಉತ್ತರ ಕರ್ನಾಟಕ ಭಾಗದವರೇ.
ಹಾ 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 ಎಲ್ಲ ಉತ್ತರ ಕರ್ನಾಟಕದ ಮಂದಿನೇ ಇಲ್ಲಿ ಹೆಚ್ಚಿದ್ದಾರೆ.
ಸಿಂಧನೂರು ಇರ್ಬೋದು, ಸಿಂಧನೂರು ಇರ್ಬೋದು, ಕೊಪ್ಪಳ ಇರ್ಬೋದು, ಗಂಗಾವತಿ ಇರ್ಬೋದು, ಈ ಭಾಗದ ಹುಡುಗರೇ ಈ ಕೆಲಸ ಮಾಡ್ತಾ ಇರೋದು ಇದು. ಹಾ, ಖಂಡಿತ ನಮ್ಮಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಹುಡುಗರು ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಹುಡುಗರೇ.
ಹಾ ಸರ್, ಇದು ನೋಡೋದಿಕ್ಕೆ ಎಲ್ಲ ಕಲಾಕೃತಿ ಎಲ್ಲ ಕಲ್ಲಿನಿಂದ ಮಾಡ್ದಂಗಿದೆ, ಬಟ್ ಇದು ಯಾವ್ದ್ರಿಂದ ಮಾಡಿರೋದು ಕಲಾಕೃತಿ?
Sir, fibre glass, fibre glass.
ಎಲ್ಲ ಫೈಬರ್ ಗ್ಲಾಸ್, ಅಂದ್ರೆ ಫೈಬರ್ ಗ್ಲಾಸ್ ಕೋಟಿಂಗ್ ಇರುತ್ತೆ ಎಲ್ಲ ಅಷ್ಟು ಎಲ್ಲ.
ಅಲ್ಲ ಅಲ್ಲ, ಕೋಟಿಂಗ್ ಅಲ್ಲ, ಫೈಬರ್ ಗ್ಲಾಸೇ, ಕೋಟಿಂಗ್ ಪೇಂಟ್ ಅಷ್ಟೇ.
ಆ, ಮಳೆ ಬಂದ್ರೆ ಏನು ಇದೆ, ಏನೇನು ಯಾವುದೇ ತರ ಸಮಸ್ಯೆ ಇಲ್ಲ.
ಏನಾಗ ಏನ ಏನಾಗಲ್ಲ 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 ಏನಾಗಲ್ಲ.
ಮಳೆಯಲ್ಲಿ ಬಿಸಿಲಲ್ಲಿ ಹೇಗಿದ್ರು ಅದು ಏನೂ ಆಗೋದಿಲ್ಲ. ಸರ್, ಇದು ಎಷ್ಟು ಲಾರಿಗಳಿಂದ ಇದನ್ನ ಸಾಗಿಸಿದ್ರೆ?
ಸುಮಾರು ಈಗ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೆರಡು ಗಾಡಿ ಬಂದಿದೆ.
ಹಾ,
ಇನ್ನೂ ಒಂದು ಐದು ಗಾಡಿ ಬರೋದಿದೆ.
ಒಂದು ಮೂವತ್ತು ಲಾರಿ ಲೋಡ್ಗಳಿಂದ ಇದಷ್ಟನ್ನು ತಗೊಂಬಂದು ಸಿದ್ಧಗೊಳಿಸಿರೋದು. ಈ ಕಚ್ಚಾ ಇದೆ, ಇದನ್ನ ಸಿದ್ಧ ರೂಪಕ್ಕೆ ನೀವು ಹದಿಮೂರು ಹದಿನಾಲ್ಕು ಹದಿನೈದು ಖಾಲಿ ವೇದಿಕೆ.
ಖಾಲಿ ವೇದಿಕೆ ಇದೆ ಅಷ್ಟೇ, ವೇದಿಕೆ ಬ್ಯಾಕ್ ಡ್ರಾಪ್ ಅಷ್ಟೇ.
ಹಾ,
ಬಾಕಿದು ಪೆಂಡಾಲ್ ಇದೆಲ್ಲ ಸೇರಿದ್ರೆ ಆಲ್ಮೋಸ್ಟ್ ನೂರು ಗಾಡಿ ಮೇಲೆ ಆಗುತ್ತೆ.
ನೂರ್ ಗಾಡಿ ಮೇಲೆ. ಓ ಮೈ ಗಾಡ್.
ಚೇರು ಇದೆಲ್ಲ ಸರ್.
ಹಾ, ಲೈಟಿಂಗ್ಸ್ ಕೇವಲ ಸರ್ ನಿಮ್ದು ಇದೇನ್ ಸೆಟ್ಟಿಂಗ್ ಇಂದ ಮತ್ತೆ ಲೈಟಿಂಗ್ಸ್ ಇಂದ ನಿಮ್ದೇ ಅಲ್ಲ?
ಲೈಟ್ ಇಲ್ಲ ಇಲ್ಲ ಇಲ್ಲ, ಲೈಟಿಂಗ್ಸ್ ಬೇರೆ ಬೇರೆ ಯೂನಿಟ್ ಬರುತ್ತೆ.
ಲೈಟಿಂಗ್ಸ್ ಬೇರೆ, ಆ ಲೈಟಿಂಗ್ಸ್ ಬೇರೆ ಯೂನಿಟ್, ಹಾ ಅದು ಬೇರೆ ಯೂನಿಟ್.
ಲೈಟಿಂಗ್ಸ್ ಸೌಂಡು ಬೇರೆ ಬರ್ತಾರೆ.
ನಿಮ್ದು ಏನಿದ್ದು ಸ್ಟೇಜ್ ಯೂನಿಟ್.
ಸ್ಟೇಜು, ಎಂಟ್ರಿ ಮತ್ತೆ ಬೇರೆ ವೇದಿಕೆಗಳು, ಎದುರು ಬಸವ ವಿರೂಪಾಕ್ಷ ವೇದಿಕೆ, ಆಮೇಲೆ ನಾವು ಮಾನವ ಬಿಬ್ಬ ವೇದಿಕೆ,
ಓಕೆ. ಹಾ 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 ಅಷ್ಟು ಹಂಪಿಯಲ್ಲಿ ಟೋಟಲ್ ಎಷ್ಟು ವೇದಿಕೆಗಳನ್ನ ನೀವು ಸಿದ್ಧಗೊಳಿಸ್ತಿದ್ದೀರಾ?
ಈಗ ನಮ್ಗೆ ಹೇಳಿರೋ ಪ್ರಕಾರ ಮಾನವ ದಿಬ್ಬ, ಎದುರು ಬಸವ ವೇದಿಕೆ, ಆಮೇಲೆ ಸಾಸಿವೆ ಕಾಳು ಗಣೇಶ, ವಿರೂಪಾಕ್ಷ ಮಂದ ದೇವಸ್ಥಾನ ವೇದಿಕೆ, ಐದು ವೇದಿಕೆಗಳು,
ಓಕೆ ಓಕೆ ಕಾಣುತ್ತಾ ನೋಡಿ ವೀಕ್ಷಕರೇ, ಟೋಟಲ್ ನಾಲ್ಕು ವೇದಿಕೆಗಳು, ಐದು ಐದು ವೇದಿಕೆಗಳಲ್ಲಿ ಕಾರ್ಯಕ್ರಮ ನಡೆಯುತ್ತೆ ಇವ್ರು ಹೇಳಿದ ಹಾಗೆ.
ಐದು ಐದು
ಅದರಲ್ಲಿ ಅತಿ ಮುಖ್ಯವಾದ ವೇದಿಕೆ ಅಂದ್ರೆ ಇದೇ ಆಗಿರುತ್ತೆ, ಎಂ ಪಿ ಪ್ರಕಾಶ್ ಅವರ ವೇದಿಕೆಯೇ ಇದು ಮುಖ್ಯವಾದ ವೇದಿಕೆ.
ಎಂ ಪಿ ಪ್ರಕಾಶ್ ವೇದಿಕೆ,
ಇನ್ನೆಲ್ಲ ಸಬ್ ವೇದಿಕೆಗಳಿರುತ್ತೆ, ಅಲ್ಲಲ್ಲೇ ಆಯಾ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಒಂದ್ ಕಡೆ ಭರತನಾಟ್ಯ ಇರ್ಬೋದು, ಸಂಗೀತ ಇರ್ಬೋದು, ಕಚೇರಿ ಸಂಬಂಧಿಸಿದಂತೆ ಹಲವಾರು ತರಹದ ಕಾರ್ಯಕ್ರಮಗಳು ನಡೆಯುತ್ತೆ.
ಕಚೇರಿಗಳು
ಆಯಾ ಆಸಕ್ತರು ನಿಮಗೆ ಯಾವುದರಲ್ಲಿ ಆಸಕ್ತಿ ಇದೆಯಾ ಆ ವೇದಿಕೆಗೆ ಹೋಗಿ ನೀವು ಕಾರ್ಯಕ್ರಮವನ್ನ ವೀಕ್ಷಿಸಬಹುದು ಸ್ನೇಹಿತರೆ. ಆಗ ನೀವೇನ್ ಮಾಡ್ತೀರಾ ಅಂದ್ರೆ ಯಾವ್ದೋ ಒಂದು ವೇದಿಕೆ ಇರುತ್ತೆ, ಆ ವೇದಿಕೆಗೆ ಹೋಗಿ ಕಾರ್ಯಕ್ರಮವನ್ನ ನೋಡ್ತಿರೋ ಬಹಳ ಜನಜಂಗುಳಿ ಇರುತ್ತೆ. ನಿಮ್ಮ ಮನಸ್ಸಿಗೆ ಇಷ್ಟವಾದಂತ ಕಾರ್ಯಕ್ರಮಗಳನ್ನ ನೋಡ್ಬೋದು. ಮತ್ತೇನಾದ್ರು ಹೇಳಕ್ ಇಷ್ಟಪಡ್ತೀರಾ sir?
ಅಷ್ಟೇ.
Okay, thank you sir. ನಮ್ಮ
ನಮಸ್ತೆ ಸ್ನೇಹಿತರೆ, ಇನ್ನೇನು ಹಂಪಿ ಉತ್ಸವ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಕ್ಷಣಗಣನೆ ಆರಂಭ ಆಗ್ತಾ ಇದೆ. ಈ ಒಂದು ಆರಂಭದ ನಿಟ್ಟಿನಲ್ಲಿ ಅನೇಕ ರೀತಿಯ ತಯಾರಿಗಳು ಕೂಡ ನಡೆಸಬೇಕಾಗತ್ತೆ. ಆ ತಯಾರಿಕೆಯ ಹಂತದಲ್ಲಿ ಈಗಾಗಲೇ ನಾವು ನೋಡಿದಂತೆ ಹೊಸಪೇಟೆ ನಗರ ಇರ್ಬೋದು ಅಥವಾ ಹಂಪಿಯ ಸುತ್ತಮುತ್ತಲಿನ ಗ್ರಾಮಗಳಿರ್ಬೋದು ಅಥವಾ ಸ್ವತಃ ಹಂಪಿಯಲ್ಲೇ ಇರ್ಬೋದು, ಈಗಾಗಲೇ ಲೈಟಿಂಗ್ ವ್ಯವಸ್ಥೆಯನ್ನ, ಬೆಳಕಿನ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಆದರೆ ಕೆಲವೊಂದು ಮುಖ್ಯ ವೇದಿಕೆಗಳು ಕೂಡ ಇರ್ತವೆ. ಅದರಲ್ಲಿ ಈಗ ನಾವು ಇಲ್ಲಿ ಹಿಂದೆ ನೋಡ್ತಾ ಇರ್ತಕ್ಕಂಥ ವೇದಿಕೆ ಹಂಪಿಯನ್ನ ಒಂದು ಉತ್ಸವ ಆಗಿ ಆಚರಣೆ ಮಾಡಿರ್ತಕ್ಕಂಥ ಎಂ ಪಿ ಪ್ರಕಾಶ್ ಅವರ ವೇದಿಕೆಯಲ್ಲಿ ನಾವು ಈಗ ಇದ್ದೇವೆ. ಎಂ ಪಿ ಪ್ರಕಾಶ್ ವೇದಿಕೆ ಈಗ ಸಿದ್ಧಗೊಳ್ತಾ ಇದೆ. ಈ ಒಂದು ಸಿದ್ಧಗೊಳ್ಳುವ ಹಂತದಲ್ಲಿ ಅನೇಕರು ಇಲ್ಲಿ ಶ್ರಮಪಟ್ಟು ಬೇರೆ ಬೇರೆ ರಾಜ್ಯಗಳಿಂದ ಬಂದು ಇಲ್ಲಿ ಈ ಒಂದು ತಯಾರಿಯನ್ನ ನಡೆಸ್ತಾ ಇದ್ದಾರೆ. ಅನೇಕರು ಮೇಲೆ ಎಲ್ಲ ಬಹಳಷ್ಟು ಜನ ಇಲ್ಲಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇದಕ್ಕೆ ಎಷ್ಟೊಂದು ಶ್ರಮ ಇದೆ ಅನ್ನೋದು ಕೂಡ ಇಲ್ಲಿ ನಮಗೆ ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಸಿದ್ಧತೆಯಲ್ಲಿ ಸಾಕಷ್ಟು ಸಾಕಷ್ಟು ಪ್ರಯತ್ನಗಳಿರ್ತವೆ, ಶ್ರಮ ಇರುತ್ತೆ. ಆ ಎಲ್ಲ ಶ್ರಮದ ಪ್ರತಿಫಲವಾಗಿ ಹಂಪಿ ಉತ್ಸವ ಮೂರು ದಿನ ನಡೆಯುತ್ತೆ. ಫೆಬ್ರವರಿ ಹದಿಮೂರು, ಹದಿನಾಲ್ಕು, ಹದಿನೈದರಂದು ನಡೆಯುವಂತಹ ಹಂಪಿ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇರುವಂತಹ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇಲ್ಲಿಗೆ ಬರಲೇಬೇಕಾಗತ್ತೆ. ಯಾಕಂದ್ರೆ ವಿವಿಧ ರೀತಿಯ ಕಾರ್ಯಕ್ರಮಗಳು ನಡೀತವೆ. ಅದರಲ್ಲೂ ವಿಶೇಷವಾಗಿ ಎಂ ಪಿ ಪ್ರಕಾಶ್ ರವರ ಈ ವೇದಿಕೆಯಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಲಾಗಿರುತ್ತೆ.
ಕಳ್ಸಿ ಕಳ್ಸಿ.
You're pulling on my walls down. I've never been exposed like this before. I'm good at shutting you out. I've always had a way of keeping close. Beating, hiding, I've been calling out your name from the darkness, thinking it's too late. If you find it, I've been too much on your plate. I'll keep hiding, calling out your name, calling out your name, calling out your name, calling out your name, calling.